ನಮಸ್ಕಾರ ಎಲ್ಲರಿಗೂ. ಇವತ್ತು ಶುಂಠಿ ಮತ್ತು ಬೆಲ್ಲವನ್ನು ಉಪಯೋಗಿಸಿಕೊಂಡು ಹ್ಯುಮಿನಿಟಿ ಬೂಸ್ಟ್ ಮಾಡುವ ಒಂದು ಸಿಂಪಲ್ ರೆಸಿಪಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಕಾಫ್, ಗಂಟಲ ಕೆರೆತ, ಒಣಕೆಮ್ಮು ಎಲ್ಲ ಇದ್ದಾಗ ದಿನಕ್ಕೆ ಒಂದೆರಡರಂತೆ ತಿಂದರೆ ಆರಾಮವಾಗಿರುತ್ತೆ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ 100 ಗ್ರಾಮಷ್ಟು ಶುಂಠಿಯನ್ನು ತಗೊಂಡು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಆ ತೊಳ್ಕೊಂಡಂತಹ ಶುಂಠಿಯನ್ನು ಹಾಕ್ಕೊಳ್ಳಿ. 10ರಿಂದ 15 ಕಾಳುಮೆಣಸು, 4ರಿಂದ 5 ಲವಂಗ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಪುನಃ ಇದನ್ನು ಚೆನ್ನಾಗಿ ರುಬ್ಕೊಂಬನ್ನಿ. ಇವಾಗ ನೋಡಿ, ತುಂಬ ಚೆನ್ನಾಗಿ ಪೇಸ್ಟ್ ಥರ ಆಗಿದೆ. ನಾವು ರುಬ್ಕೊಂಡಂತಹ ಶುಂಠಿ ಮಿಶ್ರಣವನ್ನು ಚೆನ್ನಾಗಿ ಸೋಸ್ಕೊಂಡು ಅದರ ರಸವನ್ನು ಮಾತ್ರ ನಾವು ಬೇರೆಯಾಗಿಟ್ಕೊಳ್ಳೋಣ. ನೋಡಿ, ಇವಾಗ ಇದರ ರಸ ಸಿಕ್ಕಿದೆ ನಮಗೆ. ಇದನ್ನು ಬೇರೆಯಾಗಿ ಇಟ್ಕೊಳ್ಳೋಣ. ಇವಾಗ ಒಂದು ಪಾತ್ರೆಗೆ 1 ಕಪ್ಪಷ್ಟು ಬೆಲ್ಲ ಹಾಗೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಕರಗಿದೆ. ಇದನ್ನು ಶೋಧಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಈ ಬೆಲ್ಲದಲ್ಲಿರುವಂತಹ ಕಸಗಳೆಲ್ಲ ಕ್ಲೀನ್ ಆಗುತ್ತೆ. ಮತ್ತು ಇದನ್ನು ಪುನಃ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಮಾಡಿಟ್ಟುಕೊಂಡಂತಹ ಶುಂಠಿ ರಸವನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ಳೋಣ. ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕುದಿಸ್ತಾ ಇರೋಣ. ಇದು ಪಾಕ ಬರುವವರೆಗೆ ನಾವು ಕುದಿಸ್ತಾ ಇರಬೇಕು ಇದನ್ನು. ಇದು ಒಣ ಕೆಮ್ಮಿಗೆ, ಆಮೇಲೆ ಗಂಟಲಲ್ಲಿ ಕೆರೆತ ಇದ್ದರೆ ಎಲ್ಲ ಇದನ್ನು ಉಪಯೋಗಿಸ್ಕೋಬೋದು. ಇದನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಬೋದು. ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಮತ್ತು ಕಾಲು ಟೀ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದೇ ರೀತಿ ನಿಧಾನವಾಗಿ ಇದನ್ನು ಗಟ್ಟಿ ಆಗುವವರೆಗೂ, ಪಾಕ ಬರೋವರೆಗೂ ಇದನ್ನು ಹೀಗೆ ಕುದಿಸ್ತಾ ಇರಿ. ಒಂದು ಬಟರ್ ಪೇಪರಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ಟಿಕ್ಸನ್ನು ತಗೊಂಡು ಸೈಡಿಗೆ ಇಟ್ಬಿಟ್ಟೋಣ.
ನೋಡಿ, ಇವಾಗ ರೆಡಿ ಆಗ್ತಾ ಬಂದಿದೆ. ಇವಾಗ ಇದು ಸರಿಯಾಗಿದೆಯಾ ಅನ್ನೋದನ್ನು ನೋಡೋದಕ್ಕೆ ಒಂದು ಬೌಲಲ್ಲಿ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಹಾಕಿ ನೋಡೋಣ. ಇವಾಗ ನೋಡಿ, ಇದು ಉಂಡೆ ಕಟ್ಕೊಳ್ತಾ ಬಂದರೆ ಸರಿಯಾಗಿದೆ ಅಂತ ನೋಡಿ. ನೋಡಿ, ಈ ರೀತಿ ಚೆಕ್ ಮಾಡಿ ನೋಡಿ. ಇವಾಗ ಸ್ಟವನ್ನು ಆಫ್ ಮಾಡಿಕೊಳ್ಳಿ. ಆಮೇಲೆ ಅದನ್ನು ಸ್ವಲ್ಪ ಬೇಗ ಬೇಗ ಅದನ್ನು ಮಾಡ್ಕೊಳ್ತಾ ಬನ್ನಿ, ಇಲ್ಲಾಂದರೆ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಇದನ್ನು ಉಂಡೆ ಥರನೂ ಮಾಡ್ಕೊಳ್ಬೋದು. ನೋಡಿ, ಒಂದೊಂದನ್ನು ನಾನು ಸ್ಟಿಕ್ ಇಲ್ಲದೆ ಹಾಗೇನೆ ಹಾಕಿದ್ದೀನಿ. ಈ ಥರ ಉಂಡೆನೂ ಮಾಡಿಕೊಳ್ಬೋದು, ಕ್ಯಾಂಡಿ ಥರನೂ ಮಾಡಿಕೊಳ್ಬೋದು. ಈಸಿಯಾಗಿ ಬೆಲ್ಲ ಶುಂಠಿ ಕ್ಯಾಂಡಿ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.